ನಮಸ್ಕಾರ ಸ್ನೇಹಿತರೆ, Tha news wire YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋದು ಎಲ್ಲರೂ ಬಹಳ ಕಾತರದಿಂದ ಕಾಯುತ್ತಿದ್ದ Kantara Chapter one ಚಿತ್ರದ ಬಗ್ಗೆ. ಈ ಸಿನಿಮಾ ಹೇಗಿದೆ, ಅದರಲ್ಲಿ ಯಾವ ಶಕ್ತಿಗಳು ಮತ್ತು ಯಾವ ದುರ್ಬಲತೆಗಳು ಬಗ್ಗೆ ಎಲ್ಲವನ್ನೂ ಡೀಟೈಲ್ ಆಗಿ ನೋಡೋಣ. ಮೊದಲು ಹೇಳಬೇಕಾದುದ, ಈ ಚಿತ್ರ ಕನ್ನಡ ಚಲನಚಿತ್ರರಂಗಕ್ಕೆ ಹೊಸ ರೂಪ, ಹೊಸ ಭಾವವನ್ನು ತಂದಿದೆ. ಕಾಡಿನ ಮಧ್ಯದ ಕಥೆ, ದೇವರ ದೈವಿಕ ಶಕ್ತಿ, ಪುರಾತನ ಮಿತ್ಗಳು ಆಲ್ ಕಂಬೈನ್ ಆಗಿ ಸಿನಿಮಾ ಯುನಿಕ್ ಆಗಿ ತೋರಿಸುತ್ತದೆ. ರಿಷಬ್ ಶೆಟ್ಟಿ ತಮ್ಮದೇ ಶೈಲಿಯಲ್ಲಿ ಮತ್ತೊಮ್ಮೆ ಪ್ರೇಕ್ಷಕರನ್ನು ಸೆಳೆದಿದ್ದಾರೆ. ಸಿನಿಮಾದ ಹಿನ್ನೆಲೆ ಸಂಗೀತ, ಕಾಡಿನ ನೈಜ ದೃಶ್ಯಗಳು, ದೇವರ ಹಬ್ಬ ಎಲ್ಲರೂ ಒಟ್ಟಾಗಿ ರೋಮಾಂಚನಗೊಳ್ಳುತ್ತಾರೆ. ಮೊದಲ ಆಕರ್ಷಣೆ ಎಂದರೆ ಸಿನಿಮಾಟೋಗ್ರಫಿ. ಪ್ರತಿಯೊಂದು ದೃಶ್ಯವೂ ಒಂದು ಪೇಂಟಿಂಗ್ ಹೀಗೆ ಕಾಣಿಸ್ತದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಿಜಿಎಂ ಅಂಜನೇಶ್ ಲೋಕನಾಥ್ ಕೊಟ್ಟ ಸಂಗೀತ ದೈವಿಕ ಭಾವನೆ ಮೂಡಿಸುತ್ತದೆ, ವಿಶೇಷವಾಗಿ ಕ್ಲೈಮ್ಯಾಕ್ಸ್ ಸನ್ನಿವೇಶಗಳಲ್ಲಿ. ಆಕ್ಟಿಂಗ್ ರಿಷಬ್ ಶೆಟ್ಟಿ ತಮ್ಮ ಪಾತ್ರದಲ್ಲಿ ಪೂರ್ತಿ ತಲೆಮರೆಸಿಕೊಂಡಿದ್ದಾರೆ. ಅವರ ಜೊತೆ rukmini vasanth ಕೂಡ ಪ್ರೇಕ್ಷಕರ ಮನ ಸೆಳೆದಿದ್ದಾರೆ. Gulshan Devaiah ಹಾಗೂ ಇತರ ಸಹ ಕಲಾವಿದರು ತಮ್ಮದೇ ಹಾದಿ ಹಿಡಿದಿದ್ದಾರೆ. ವರ್ಲ್ಡ್ ಬಿಲ್ಡಿಂಗ್, ಕಾಡಿನ ಜೀವನ, ಭೂತಕೋಲ ಸಂಪ್ರದಾಯ, ಪುರಾತನ ನಂಬಿಕೆ ಆಲ್ ಟುಗೆದರ್ ಒಂದು ಹೊಸ ಜಗತ್ತಿಗೆ ಕರೆದೊಯ್ಯುತ್ತವೆ. ಆದರೆ ಸಿನಿಮಾ ಪರ್ಫೆಕ್ಟ್ ಅಂತ ಹೇಳೋಕೆ ಆಗೋದಿಲ್ಲ. ಚಿತ್ರದ ಮೊದಲ ಅರ್ಧಭಾಗ ನಿಧಾನವಾಗಿ ಸಾಗುತ್ತದೆ. ಕೆಲವರಿಗೆ ಅದು ಬೋರ್ ಅನ್ನಿಸಬಹುದು. ಕಥೆಯಲ್ಲಿ ಹಾಸ್ಯ, ರೊಮ್ಯಾನ್ಸ್ ಅಂಶಗಳನ್ನು ಸೇರಿಸಿದರೂ ಅದು ಪಿಕ್ಚರ್ನ ತೀವ್ರತೆಯನ್ನು ಸ್ವಲ್ಪ ಹಿಂಜರಿಯಿಸುತ್ತದೆ. ಕೆಲವು ಪಾತ್ರಗಳು ಇನ್ನೂ ಡೀಪ್ ಆಗಿ ಡೆವಲಪ್ ಆಗಿಲ್ಲ ಅನ್ನಿಸೋಂತೆ. ಈ ಕಾರಣಕ್ಕೆ ಕಥೆಯ ಎಮೋಷನಲ್ ಕನೆಕ್ಟ್ ಕೆಲವು ಕಡೆ ಕಡಿಮೆಯಾಗಿದೆ. ಹಿಂದಿನ ಕಾಂತಾರನಲ್ಲಿ ಇದ್ದ ಆಧ್ಯಾತ್ಮದ ಭಾರ, ಇಂಟೆನ್ಸ್ ಭಾವನೆಯಲ್ಲಿ ಸ್ವಲ್ಪ ಕಡಿಮೆ ಅನ್ನಿಸುವ ಕ್ಷಣಗಳಿವೆ. ಒಟ್ಟಾರೆ Kantara Chapter one ದೃಶ್ಯಮಯ ಭೋಜನ, ಕನ್ನಡ ಸಂಸ್ಕೃತಿ, ಭಕ್ತಿದ ಪರಂಪರೆ, ಮಿಸ್ಟಿಕ್ ಲೋಕದಾಲ್ ಕಂಬೈನ್ ಆಗಿ ದೊಡ್ಡ ಅನುಭವ ಕೊಡುತ್ತವೆ. ಕ್ಲೈಮ್ಯಾಕ್ಸ್ನಲ್ಲಿರುವ ದೃಶ್ಯಗಳು ಗೂಸ್ಬಂಪ್ಸ್ ಖಂಡಿತ ಕೊಡುತ್ತವೆ. ಹಾಗಾದರೆ ಇದು ಮಸ್ಟ್ ವಾಚ್ ಮೂವಿನಾ? ಹೌದು, ವಿಶೇಷವಾಗಿ ಕನ್ನಡ ಸಂಸ್ಕೃತಿ, ಪುರಾತನ ಕಥೆಗಳು ಇಷ್ಟಪಡುವವರಿಗೆ. ಆದರೆ ನಿಧಾನವಾದ ಕಥೆ ಅಥವಾ ಕಮರ್ಷಿಯಲ್ ಎಲಿಮೆಂಟ್ಸ್ ಬೇರೆ ರೀತಿ ನೋಡೋಕೆ ಬಯಸುವವರಿಗೆ ಸ್ವಲ್ಪ ಪೇಷನ್ಸ್ ಬೇಕು. ಒಟ್ಟಿನಲ್ಲಿ ಇದು ತಪ್ಪದೇ ಒಮ್ಮೆ ಥಿಯೇಟರ್ನಲ್ಲಿ ನೋಡಬೇಕಾದ ಚಿತ್ರ. ಇದು ನಮ್ಮ Kantara chapter one review. ನಿಮಗೆ ಸಿನಿಮಾ ಹೇಗನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಾಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿದ್ರೆ LIKE ಮಾಡಿ, ನಿಮ್ಮ ಸ್ನೇಹಿತರ ಜೊತೆ SHARE ಮಾಡಿ, ನಮ್ಮ ಚಾನೆಲ್ SUBSCRIBE ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.